ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 18. ಜಿಲ್ಲಾ ಮತ್ತು ತಾಲೂಕು ಶರಣ ಸಾಹಿತ್ಯ ಪರಿಷತ್ತು, ಶ್ರೀ ನಟರಾಜ ಪ್ರತಿಷ್ಠಾನ, KANNADA ಸಾಹಿತ್ಯ ಕಲಾಕೂಟ ಇವರುಗಳ ಸಂಯುಕ್ತಾಶ್ರಯದಲ್ಲಿ ವಚನ ಹೃದಯ ಕೃತಿ ಬಿಡುಗಡೆ ಹಾಗೂ ಪ್ರವಚನ ಕಾರ್ಯಕ್ರಮವು ಶ್ರೀ ನಟರಾಜ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಹೊಸಮಠದ ಅಧ್ಯಕ್ಷರಾದ ಚಿದಾನಂದ ಮಹಾಸ್ವಾಮೀಜಿ, ಎನ್ಆರ್ಪುರ ಬಸವ ಕೇಂದ್ರದ ಬಸವಯೋಗಿ ಪ್ರಭು ಸ್ವಾಮೀಜಿ, ಧಾರವಾಡದ ಶ್ರೀ ಗುರು ಬಸವ ಮಹಾಮನೆಯ ಬಸವಾನಂದ ಸ್ವಾಮೀಜಿ, ನಟರಾಜ ಶಿಕ್ಷಣ ಸಂಸ್ಥೆಯ ವಿಶೇಷಾಧಿಕಾರಿ ಪ್ರೊಫೆಸರ್ ಎಸ್ ಶಿವರಾಜಪ್ಪ, ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಡಾಕ್ಟರ್ ಹೆಳವರಹುಂಡಿ ಸಿದ್ದಪ್ಪ, ದೇವರಾಜು ಪಿ ಚಿಕ್ಕಳ್ಳಿ, KANNADA ಸಾಹಿತ್ಯ ಕಲಾಕೂಟದ ಅಧ್ಯಕ್ಷ ಎಂ ಚಂದ್ರಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
ಯಾರು ನಿಜವಾಗಿ ಈ KANNADA ಸಾಹಿತ್ಯದ, ಶರಣ ಸಾಹಿತ್ಯದ ಸಾರಸ್ವತ ಲೋಕದ ತಿರುಳನ್ನು ಬಿಡಿಸಿ ಜನಸಾಮಾನ್ಯರಿಗೆ ಮುಟ್ಟಿಸಿದಾರೆಯೋ ಅವರಿಗೆ ಪ್ರಶಸ್ತಿಯೂ ಇಲ್ಲ, ಪುರಸ್ಕಾರವೂ ಇಲ್ಲ. ಇವತ್ತು ಬಸವಾನಂದ ಮಹಾಸ್ವಾಮಿಗಳವರು ಬಂದಿದ್ದಾರೆ ಅಂತ ಹೇಳಿ ಇವತ್ತು ವೇದಿಕೆ ತುಂಬಿದೆ. ಇದು ನಿಜವಾದ ವೇದಿಕೆ, ಇದು ಅವರ ಅಭಿಮಾನದ ವೇದಿಕೆ ಇದು.
ಬಿಡುಗಡೆಯಾಗಿದೆ ವಚನ ಹೃದಯ. ಈ ಪುಸ್ತಕದ ಇತಿಹಾಸ ಬಹಳ ವಿಶೇಷ ಮತ್ತು ವಿಶಿಷ್ಟ, ಅದರ ಬರವಣಿಗೆನೇ ಬಹಳ ವಿಶೇಷ. ಅಂದ್ರೆ ಇದು ಬರೆಯೋದಕ್ಕೆ ಶುರು ಮಾಡಿದಾಗಿನಿಂದ ಪ್ರಿಂಟ್ ಆಗೋದ್ರೊಳಗೆ 7 ತಿಂಗಳೊಳಗಡೆ ಒಂದು ಪುಸ್ತಕ ಬಂದಿದೆ. ಈ ಪುಸ್ತಕ 7 ತಿಂಗಳೊಳಗೆ ರಚನೆ ಆಗಿದೆ. ಅದಕ್ಕೆ ಅದರಿಂದ ಒಂದು ಪರಿಕಲ್ಪನೆ ಏನಿತ್ತಲ್ಲ, ಸುಮಾರು 3 ವರ್ಷದಿಂದ 21ನೇ ಇಸ್ವಿಯಿಂದಲೂ ಇದರ ಪರಿಕಲ್ಪನೆ ಇತ್ತು, ಬರಿಬೇಕು ಬರಿಬೇಕು ಅನ್ನೋದಿತ್ತು. ಮೊದಲು ಇದರ ಹೆಸರು, ಮಕ್ಕಳೇ ಮಾತಾಡೋದು, ಮೊದಲು ಇದರ ಹೆಸರು ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಅಂತ ಇತ್ತು. ಆದ್ರೆ ಬರಿತಾ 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 ನನಗೆ ಅನ್ನಿಸ್ತು, ಬರೀ ವಚನಾಂಕಿತಗಳ ವೈಶಿಷ್ಟ್ಯ ವೈವಿಧ್ಯ ಅಲ್ಲ ಇದು, ವಚನ ಹೃದಯ. KANNADA ಸಾಹಿತ್ಯದ ಹೃದಯ ಅಂದ್ರೆ ವಚನ ಸಾಹಿತ್ಯ, KANNADA ಸಾಹಿತ್ಯದ ಕಿರೀಟ ಅಂದ್ರೆ ವಚನ ಸಾಹಿತ್ಯ. ಇದನ್ನು ನಾನೇ ಹೇಳಲ್ಲ, ಆನ ಕೃಷ್ಣರಾಯರು, ಬ್ರಾಹ್ಮಣ ಪಂಡಿತರಾದಂತಹ ಆನ ಕೃಷ್ಣರಾಯರು, ಎಂ.ಆರ್. ಶ್ರೀನಿವಾಸ ಮೂರ್ತಿಯವರು, ರಂಗರಾವ್ ದಿವಾಕರ್ ಅವರು ಹೇಳ್ತಾರೆ, ಇಡೀ ವಿಶ್ವ ಸಾಹಿತ್ಯಕ್ಕೆ KANNADA ಸಾಹಿತ್ಯದ ಕೊಡುಗೆ ಅಂತ ಏನಾದರೂ ಇದ್ದರೆ ವಚನ ಸಾಹಿತ್ಯ ಅನ್ನುವಂತಹ ಮಾತನ್ನ.
ಅದು ಆರೋಗ್ಯ ಅಂತಕ್ಕಂತಹ ಒಂದು ಗ್ರಂಥ. ಶಿವರಾತ್ರೀಶ್ವರ ಪ್ರಶಸ್ತಿಯನ್ನ ಪಡೆದುಕೊಂಡಂತಹ ಒಂದು ಗ್ರಂಥ ಆರೋಗ್ಯಾಮೃತ ಅಂತಕ್ಕಂತಹ ಒಂದು ಗ್ರಂಥ. ಅಂದ್ರೆ ವಚನಗಳನ್ನೇ ಆಧರಿಸಿ ಬಸವಾದಿ ಶರಣರು ವಚನಗಳಲ್ಲಿ ಯಾವ ರೀತಿ ಆರೋಗ್ಯವನ್ನ ವಚನಗಳ ಮುಖಾಂತರ ಯಾವ ರೀತಿ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು, ಏನು ಬಸವಾದಿ ಶರಣರು ಯಾವ ರೀತಿ ಮಾರ್ಗದರ್ಶನ ಮಾಡಿದ್ದಾರೆ ಅಂತಕ್ಕಂತಹ ವಚನಗಳ ಆಧಾರಿತವಾಗಿ ಆರೋಗ್ಯವಂತ ಅಂತಕ್ಕಂತಹ ಒಂದು ಗ್ರಂಥವನ್ನ ರಚಿಸಿದರು ಪೂಜ್ಯರು. ಮತ್ತೆ ಇನ್ನೊಂದು ಗ್ರಂಥ ಅವರು ಉಪವಾಸ ಏನಿದರ ರಹಸ್ಯ, ಬಹಳಷ್ಟು ಅದು ಕೂಡ ಅದ್ಭುತವಾಗಿರ್ತಕ್ಕಂಥ ಒಂದು ಗ್ರಂಥ. ಬಹಳಷ್ಟು ಜನಕ್ಕೆ ಕಾಯಿಲೆಗಳು ಬರ್ತಾ ಇರ್ತವೆ. ಅವರ ಒಂದು ಮಹಾಮನೆಯಲ್ಲಿ ನಿಸರ್ಗ ಚಿಕಿತ್ಸೆಯ ಮುಖಾಂತರವಾಗಿ ಉಪವಾಸ ಮಾಡುವುದರ ಮುಖಾಂತರವಾಗಿ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸಬಹುದು ಅಂತಕ್ಕಂಥದ್ದನ್ನ ಅವರು ಬರೀ ಪ್ರವಚನದ ಮುಖಾಂತರ ಹೇಳಿಲ್ಲ, ಪ್ರಯೋಗದ ಮುಖಾಂತರವಾಗಿ ಅವರು ತೋರಿಸಿರ್ತಕ್ಕಂಥದ್ದನ್ನ ನಾವು ಕಣ್ಮುಂದೆ ಕಂಡಿರ್ತಕ್ಕಂಥದ್ದು. ಅಂತ ಒಂದು ಉಪವಾಸ ಏನಿದೆ ರಹಸ್ಯ ಪ್ರತಿಯೊಂದು ಗ್ರಂಥಗಳಲ್ಲಿ ಒಂದೊಂದು ವಿಶೇಷ ಪೂಜ್ಯರು ನಮ್ಮ ಬಸವಾನಂದ ಮಹಾಸ್ವಾಮೀಜಿಯವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.